ಅಲ್ಲೋ ಲಕ್ಷ್ಮಣ, ನಿನ್ ಹೆಂಡ್ತಿ ಹೋಗಿ ಯಾವ ದಿನ ಆತ, ಆಕಿನ ಕರ್ಕೊಂಬಂದ್ ಬಾಳೆ ಮಾಡ್ಬೇಕು ಅನ್ನೋದ್ ಒಂದ್ ಸ್ವಲ್ಪ ತಲ್ಯಾಗ ಐತ ನಿನಗ? ನಿನ್ನ ವಾರ್ಗೇನವ್ರ ಮದ್ವೆ ಆಗಿ ಅಡ್ಡಾಡ್ ಹಡದಪ್ಪ, ಏನ್ ಹೇಳುದ್ ನಿನಗ? ಕರ್ಕೊಂಬಂದ್ ಬಾಳೆ ಮಾಡೋದ್ ಕಲಿಯಾಟ.
ನೋಡಪ್ಪ, ನಮ್ಮ ಮನಿ ವಿಚಾರ ನಿನ್ಗೆ ಇನ್ನೂ ಗೊತ್ತಿಲ್ಲ. ನಾನಂತೂ ಕರ್ಯಾಕ್ ಹೋಗುದಿಲ್ಲ. ನಮ್ಮ ಅಣ್ಣ ಹೋಗ್ಯಾನಲ್ಲ.
ಅಲ್ಲೋ, ನಿಮ್ಮ ಅಣ್ಣ ನಿನ್ ಬಗ್ಗೆ ಎಷ್ಟಂತರ ಒದ್ದಾಡ್ಬೇಕವ. ನಿನಗ ನೌಕರಿ ಕೊಡ್ಸೋ ಸಲುವಾಗಿ ದೊಡ್ಡ ದೊಡ್ಡ ಆಫೀಸರ್ ಅಂತಕ ಭೇಟಿ ಆಗ್ಬೇಕ. ಮತ್ತ ಸಾಕಷ್ಟು ಹೊಲ ಮಾಡ್ಯಾನ, ಅಲ್ಲಿ ನೀರ್ ಬಿಟ್ಟದ್ದು, ಕಳೆ ಹೆಂಗೈತಿ ಏನ ಎಲ್ಲಾ ಅದನ್ನು ನೋಡ್ಕೋಬೇಕ.
ಗೊತ್ತಾಯ್ತಪ್ಪ ನನಗ. ಅದಕ್ಕಂತ ನಾನು ನಮ್ಮ ಅಣ್ಣಗೆ ಹೆಲ್ಪ್ ಆಗ್ಲಿ ಅಂತೇಳಿ ಅವನ ಜೊತೆ ಕೆಲಸ ಮಾಡತ್ತೀನಿ.
ಅಲ್ಲೋ, ನಿನ್ ಹೆಂಡತಿ ಸಮಸ್ಯೆ ಏನ್ ಅನ್ನೋದು ಹೇಳಟ. ಈಗಿನ ಜನ್ರೇಷನ್ ಹೆಣ್ಮಕ್ಳು ಬಾಳ ಇದು ಅದಾರ. ನೀನು ಒಂದ್ ಸ್ವಲ್ಪ ಅವ್ರ ತಕ್ಕಂಗ ನಡ್ಕೋದ್ ಕಲಿ. ಅಲ್ಲಿ ಇಲ್ಲಿ ಖಾಲಿ ಇದ್ದಾಗ ನಿಮ್ಮ ಅಣ್ಣನ್ ತುಡಿಗಿಲೆ ಶಾಪಿಂಗ್ ಗಿಪಿಂಗ್ ಕರ್ಕೊಂಡ್ ಹೋಗಿ ಅವ್ರಂತೆ ಇದ್ದಂದ್ರ ಅವ್ರ ನಿನ್ನಂತೆ ಚಂದಂಗಿದ್ದು ಬಾಳೆ ಮಾಡ್ತಾರ ಬಂದ.
ದೋಸ್ತ, ಶಾಪಿಂಗ್ ಗಿಪಿಂಗ್ ಎಲ್ಲ ನಮ್ಮ ಮನೆ ನಡೆಯಂಗಿಲ್ಲ. ನಮ್ದು ಏನಿದ್ರು ರೈತಾಪಿ ಬಾಳೆ ಐತಿ. ನಾಳೆ ನನ್ನ ನೌಕರಿ ಸಿಕ್ಕಿಂದ ದುನಿಯಾ ಮಾಡ್ಲಿಕ್ಕೆ.
ಆ ತಲ್ಪ ನೀ ಇಷ್ಟೆಲ್ಲಾ ವಿಚಾರ ಮಾಡಿ ಹೇಳಾಕತ್ತಿ, ಆಕಿನ್ ಯಾವಾಗಾರ ಮೊದಲ್ ನೋಡಿದ್ದೆ ಇಲ್ಲೋ ಮದುವೆ ಹಾಕಿತ್ತ ಮೊದಲ?
ಫಸ್ಟ್ಗೆ ನನಗ್ ಹೋಗಂದ್ರ ನಾ ಹೋಗ್ಲಿಲ್ಲ. ನಮ್ಮ ಅಣ್ಣನ ಕಳ್ಸಿಕೊಟ್ಟೆ, ನೋಡಿ ಬಂದ.
ಹ್ಮ್. ಹಾ.
ನೋಡಿ ಬಂದ್ ಎಲ್ಲಾ ಮನ್ಷಿ ಬಂತಿ ಮನಿಗ್ ಹೋಗಿ ನೋಡಂದ ನಮ್ಮ ಅಣ್ಣ. ನಾವ್ ಅಲ್ಲನ್ನೆ.
ಹ್ಮ್.
ಆಮೇಲೆ ಆಕಿ ಹೆಂಗೋ ಕಾಲೇಜ್ ಹೋಗ ಅಂತ ಗೊತ್ತಿತ್ತ. ಈ ಕಾಲೇಜ್ ಹೋಗೋ ದಾರಿಗೆ ಹೋಗ್ಬಿಟ್ನೆ.
ಹೌದ್. ಹ್ಮ್.
ಹಲೋ,
ಏನ್ ಹಲೋ, ಯಾರ್ ನೀ?
ನಾನು ಇದು ರಾಮಣ್ಣನ ಅಲ್ಲ, ಲಕ್ಷ್ಮಣ, ನನ್ನ ರಾಮಣ್ಣನ ತಮ್ಮ ಲಕ್ಷ್ಮಣ.
ಲಕ್ಷ್ಮಣ ರಾಮ? ಯಾವ ರಾಮಾಯಣದಾಗದೀನಿ? ನನ್ನ ಯಾಕ್ ಕರ್ದ್ ಹೇಳ.
ನಾನ ನಿಮ್ ನೋಡ್ದಾಗಿಂದ ಲವ್ ಮಾಡಾತೀನಿ.
ಏ, ನಿನ್ ತಲೆಗೆ ಕೆಟ್ಟತ್ತನ? ನನ್ ಲವ್ ಮಾಡ್ತಿ ಏನ್? ಸಿಕ್ ಸಿಕ್ ಹುಡುಗಿಯರ್ ಹಿಂಗೆ ಹೇಳ್ತೇನ್ ನೀನ? ನನ್ ಲವ್ ಮಾಡ್ತೀಯ ನೀನ? ಯಾಕೆ, ಹೆಂಗೈತಿ ನಿನ್ ಮೈಗೆ?
ರೀ ರೀ, ಸ್ವಲ್ಪ ನಿಧಾನಕ್ಕೆ ಮಾತಾಡ್ರಿ. ಮೊದ್ಲ ಜ್ವರ ಬಂದ್ ನಡ್ಗಾಕತ್ತೇನ್ ನಾನ.
ಏನ ಜ್ವರ ಬಂದಂಗ ನಡ್ಗಾಕತ್ತಿ? ಅಷ್ಟ್ ಭಯ ಇದ್ದವ್ ನನಗ್ಯಾಕ್ ಪ್ರಪೋಸ್ ಮಾಡ್ತಿ? ಯಾಕ ತಲಿ ಸುದ್ದೈತಿಲ್ಲ ನನಗ? ಕೊಡ್ಲೇನ ಕಪ್ಪರ್ಗೇಟಿಗೆ?
ಯಪ್ಪ, ಕಪಾಳಕ ಬಂದ್ರಿ ಅಲ್ರಿ, ಬ್ಯಾಡ ಬಿಡ್ರಿ, ಕ್ಯಾನ್ಸಲ್ ಮಾಡ್ಬಿಡ್ನು.
ಕ್ಯಾನ್ಸಲ್ ಮಾಡೋನು? ಯಾವ್ದಾದ್ರು ಹುಚ್ಚ ಆಸ್ಪತ್ರೆ ತಪ್ಪಿಸ್ಕೊಂಡ್ ಏನ್ ನೀನ?
ಹಾ ಹೌದ್ರಿ. ಏ ಅಲ್ರಿ,
ನನಗ ಅನ್ಸತ್ತ ನೀವೆಲ್ಲೇ ಯಾವ್ದೋ ದವಾಖಾನಿಯಿಂದ ಓಡಿ ಬಂದಂಗ ಅದೀರಿ. ತಲಿ ಸರಿ ಐತಿಲ್ಲ ನಿಮಗ್ ಮತ್ತ?
ನೀವೇನಾರ ಹುಚ್ಚರ್ ಸರಿ ಮಾಡೋ ಡಾಕ್ಟರ್ ಅದ್ರೇನ್ರಿ?
ಹ್ಞೂ ಅದೀನಿ. ಎಷ್ಟೋ ಮಂದಿನ ಸುದ್ದ ಮಾಡೀನಿ. ಆ ಲಿಸ್ಟ್ ಒಳಗ ಈಗ ನೀನು ಸೇರ್ತಿ ನೋಡ. ನೀನು ಸರಿ ಮಾಡ್ಲೇನ, ಕೊಡ್ಲೇನ?
ಬ್ಯಾಡ ಬಿಡ್ರಿ, ನನ್ ತಪ್ಪಾಗೈತಿ, ಹೋಗ್ಬಿಡ್ರಿ.
ನೋಡ, ಇಷ್ಟಕ್ಕ ಸುಮ್ಮ ಓದಿ ಉಳ್ಕೊಂಡಿ ಇಲ್ಲ ಓಣ್ಯಾನ್ ಮಂದಿ ಕಡೆ ಕರಿಸಿ ಬಡಸ್ತೀನಿ ನಾನು.
ರೀ ಪ್ರಮೀಳಾ.
ನನ್ನ ಹೆಸರು ಹೆಂಗ್ರಿ ಗೊತ್ತ ನಿಮ್ಗ?
ನಿಮ್ಮಣ್ಣ ಬಾಗಲಕೋಟೆ ಕೊಟ್ಟಾರಿಲ್ರಿ?
ಹೌದು, ನಿಮ್ಗೆ ಹೆಂಗ್ರಿ ಗೊತ್ತು?
ಬಾಗಲಕೋಟೆ ರಾಮಣ್ಣ ತಮ್ಮ ಲಕ್ಷ್ಮಣ ನಾನ ರೀ.
ಓ, ಅವ್ರು ನೀವ ಏನ್ರಿ? ಸಾರಿ ರೀ, ನಾನ್ ನಿಮ್ಮನ್ನ ನೋಡಿರ್ಲಿಲ್ಲ, ಹಂಗಾಗಿ ನಂಗೆ ಗೊತ್ತಾಗ್ಲಿಲ್ಲ.
ಇಷ್ಟು ಚಲೋ ಇದ್ದಾಕಿ ಇಲ್ಲಿ ಬಂದ ಮೇಲೆ ಸೋಯಿಚಿ ಬದುಕ್ಬೇಕಂತಾಳ. ಹೆಂಗಾಗತ್ತೆ ಹೇಳೋದು ನಮ್ಮ ಅಣ್ಣನೆಲ್ಲ ಬಿಟ್ಟ.
ಹೋಲ್ ಬಿಡಪ್ಪ, ನಿಂದು ಬರಬ್ಬರಿನೇ ಐತಿ. ಇನ್ ಮ್ಯಾಲ ನೀನು ನಿಮ್ಮ ಅಣ್ಣ ಹೇಳ್ದಂಗ ಕೇಳ್ಕೊತಾ ಇದ್ ಬಿಡ.
ಬೀಗ್ರ
ಓ ರಾಮಣ್ಣವ್ರ, ಬರ್ರಿ ಬರ್ರಿ ಬರ್ರಿ, ನಮಸ್ಕಾರ ನಮಸ್ಕಾರ, ಬರ್ರಿ.
ನಿಮಗೆ ಮಾತು ಕೊಟ್ಟಿದ್ನಿ.
ಏ ಬಾಳ್ ಚಲೋ ಆತ್ರಿ, ಬರ್ರಿ ಬರ್ರಿ.
ಮತ್ತೆಲ್ಲ ಆರಾಮದಿಲ್ಲ?
ಹಾ ಆರಾಮ್ರಿ, ಆರಾಮಲ್ರಿ.
ಆರಾಮದಿ ನೋಡ್ರಿಪ್ಪ.
ತಂಗಿ, ನಿಮ್ಮ ಮಾಮನ ನೀರ್ ತುಂಬಾರ ಕುಡಿಯಾಕ.
ಹಾ ಹಾ ತನ್ನಿ ತಗೋರಿ.
ಆರಾಮದೇವ?
ಹಾ ಆರಾಮ್ ನೋಡ್ರಿ.
ಕೈ ಕಾಲು ತಕೊಂಡ್ ಬರ್ತೀನಿ ತಡಿವ.
ಅಣ್ಣ ಈಗ ಯಾಕೆ ಬಂದಾರ ಅವ್ರು?
ಎದಕ್ ಬಂದಾರ ಅಂತಂದ್ರ ನಿಮ್ ಕರ್ಯಾಕ ಬಂದಾರ ತಂಗಿಯವ್ರ.
ನಾ ಹೋಗುದಿಲ್ಲ ಅಣ್ಣ, ನೀ ನನ್ ಕಳಿಸ್ಕೊಡ್ಬೇಡ, ಈಗ ಹೇಳಾಕತ್ತೀನಿ ನೋಡ.
ಯಾಕೆ ಕಳಿಸ್ಕೊಡ್ಬಾರ್ದಂತೀನಿ ನೀನ?
ಇಲ್ಲ ಅಣ್ಣ, ನನಗ್ ಹೋಗಕ್ ಇಷ್ಟ ಇಲ್ಲ. ಅವ್ರು ಬಂದಾರಂತ ನೀ ಏನಾರ ಕಳ್ಸಾಕ್ ನಿಂತ್ರು ನೋಡ್, ಮತ್ತೆ ಈಗ ಹೇಳ್ತೀನಿ ನಿಂಗ್.
ಅಲ್ವಾ, ಅಷ್ಟ್ಯಾಕ್ ಸಿಟ್ ಮಾಡ್ಕೊಂಡಿ ನೀನು? ನಾ ಹೇಳ್ದಷ್ಟು ಕೇಳ್ದೇನ.
ಸರಿ ಬಂದ್ರ ನೋಡು, ಸುಮ್ಮನಿರಿ.
ಬರ್ರಿ ಮತ್ತ.
ತೋಳ. ಮತ್ತೇನವ, ಇಲ್ಲಿನೂ ಸೀರೆ ಉಡುದು ಕಲ್ತೆ ಇಲ್ಲ ನೀ?
ಏನ್ ಕಲ್ಸಿನ್ರಿ, ಎಲ್ಲಾ ಹೇಳ್ಕೊಟ್ಟಿವ್ರಿ ನಾವು. ಏನ್ ಹೇಳ್ಬೇಕ್ರಿ ಎಲ್ಲಾ ಹೇಳೇನ್ರಿ.
ಏನ್ ಮಾಡುದ್ ಬೀಗ, ನಾನೇನ್ ನಮ್ಮ ಮನ್ಯಾಗ ಏನು ಇಲ್ಲ, ಬಾಳ ಚಂದ ಅದಾಳ ಆಕಿ, ಶಾಣೆಗೆ ಅದಾಳ.
ಹಾ ರೀ.
ಸ್ವಲ್ಪ ಸೀರೆ ಉಡವ ಅಂದ್ರ ಅದೇನ್ ಬಟ್ಟಿ ಕುಡಿಸಿರೋ ಏನೋ, ಇವನ್ನ ತೊಡ್ತಾಳ ಖಾಯಂ.
ಏನಿಲ್ರಿ, ಒಬ್ಬಕ್ಕೆ ತಂಗಿಲ್ಲ ನನಗ, ಮತ್ತ ಅಪರೂಪಕ್ಕೆ ಬೆಳ್ಸೀನಿ, ಅದಕ್ಕ ಹಂಗ ಮಾಡ್ತಾಳ. ಹೇಳೇನ್ರಿ, ಈಗ ಕರ್ಕೊಂಡ್ ಹೋಗ್ರಿ ಬೇಕ.
ಯಾಕ
ತಂಗಿ ರೆಡಿ ಆಗುವ, ನಿಮ್ಮ ಮಾವನ ಜೋಡಿ ಹೋಗುವಂತೆ.
ಇಲ್ಲ ಅಣ್ಣ, ನಾ ಹೋಗಂಗಿಲ್ಲ. ನೋಡ್ರಿ ಮಾವ, ಈಗ ಹೇಳಾಕತ್ತೀನಿ, ನಾ ಇಲ್ಲಿ ಆರಾಮ ಅದೀನಿ. ನೀವ್ ಅಲ್ಲಿ ಕರ್ಕೊಂಡ್ ಹೋಗ್ ನನ್ ಕೆಲ್ಸಕ್ಕೆ ಹಚ್ತೀರಿ, ನಾ ಬರಂಗಿಲ್ರಿ.
ಅಲ್ವಾ, ನಾ ಒಂದಿನ ನಿನಗ ಹೊಲದ ಕೆಲ್ಸಕ್ಕ ಕಳ್ಸಿನ, ನಿಮ್ ಅಣ್ಣಗ್ ಮಾತು ಕೊಟ್ಟಿನಿ, ಅದ ಪ್ರಕಾರ ನಡ್ಕೊಳಕತ್ತೀನಿ. ಆದ್ರೂ ಯಾಕವ ನೀ ಹಿಂಗ ಹಠ ಹಿಡಿತಿ?
ಮಾವಾರ, ನಾ ಏನ್ ಹೇಳ್ಬೇಕಂದೆಲ್ಲ ನಿಮ್ಮ ತಮ್ಮಗ ಆಗ ಹೇಳಿನ್ರಿ. ಅವ್ರ ಒಪ್ಪಿದ ಮೇಲೆ ನಾ ಆ ಮನಿಗ್ ಬರುದು.
ತಂಗಿ, ನಿಮ್ಮ ಮಾವಾಗ ಎದುರು ಮಾತಾಡ್ಕೋಬೇಡ, ಅದು ನಮ್ಮ ಮನೆ ಸಂಸ್ಕೃತಿ ಅಲ್ಲದ.
ಸಂಸ್ಕೃತಿ ಬಗ್ಗೆ ನೀ ಹೇಳ್ಬೇಡಣ್ಣ ನನಗ, ಎಲ್ಲಾನು ನನಗ್ ಗೊತ್ತೈತಿ. ಬರೇ ಇದಾತ್ ನೋಡ್ ನಿಂದ. ನೋಡು, ಅವ್ರು ಬಂದಾರ ಅಂತೇಳಿ ಬಾಳ ಬಲವಂತ ಮಾಡಾಕತ್ತೀನಿ. ಹಿಂಗಾದ್ರ ನಾ ಏನಾರ ಮಾಡ್ಕೊಂಡ್ ಸತ್ತ ಹೋಗ್ತೀನಿ ನೋಡ.
ನಾನ್ ಹೇಳಾಕತ್ತೀನಿ ಈಗ, ನಾನು ಅಲ್ಲಿ ಹೋಗಂಗಿಲ್ಲ. ಪ್ಲೀಸ್ ನಿನ್ ಕೈ ಮುಗಿತೀನಿ ನಾನು. ಅವ್ರು ಹೇಳ್ತಾರಂತೆಲ್ಲ ಕೇಳ್ಬೇಡ ನೀನ. ಅಲ್ಲಿ ಹೋಗಿ ಕಷ್ಟ ಪಡಕ್ ನಾ ಅಣ್ಣ, ನಿನಗೇನ್ ಗೊತ್ತು ನನ್ ಕಷ್ಟ ಏನಂತೇಳಿ.
ಏನ್ ಹೇಳಕತ್ತೀವ ಈಗ? ನಮ್ಮ ಮನ್ಯಾಗ ನಾವು ಏನ್ ಕಷ್ಟ ಕೊಟ್ಟಿರ್ಬೇಕು ನಿಮ್ ತಂಗಿಗೆ? ಅಲ್ಲ, ಮನೆಗೆ ಭಾರವಾದ ಕರ್ಯಾಕ್ ಬಂದ್ರ ಸಾಯ್ತೀನಿ ಅಂತ ಹೇಳ್ತಾಳಲ್ಲ, ಇದು ನಿಮಗ್ ಚಲೋ ಕಾಣತ್ತ?
ಬೀಗ್ರ, ನನ್ ತಂಗಿಗೆಲ್ಲಾನು ತಿಳಿಸಿ ಹೇಳಿನಿ, ಮುಂದ ನೀವನ್ನ ತಿಳಿಸಿ ಹೇಳ್ರಿ ನಾ. ಯಾಕಂದ್ರ ಮಳ್ ಹುಡುಗಿ ಏನೇನೋ ಅಂತಿರ್ತಾಳ, ಒಬ್ಬಾಕೆ ನನ್ ತಂಗಿ ನೋಡ, ಅದಕ್ಕ ಹಂಗ ಮಾಡ್ತಾಳ, ಸ್ವಾಭಾವಿಕವಾಗಿ ಇರೋದ ಅದ. ಮುಂದ್ ವರ್ಷ ಹೋಗ್ಬೇಡ, ಅದನ್ನ ಅದ ಸೀಟ್ ಇಟ್ಕೋಬೇಡ್ರಿ ಬೀಗ್ರ ನೀವು.
ಈಗ ನನಗ್ ಸಿಟ್ಟಿತ್ತಂದ್ರ ನಾ ಕರ್ಯಾಕ್ ಬರ್ತಿದ್ದೇನ್ರಿ? ನಾನು ಕರ್ಯಾಕ್ ಬಂದೀನಿ ಸಾಕಷ್ಟು. ಯಾಕವ ನಾನು ಕೂಡ ನೀನು ಎಷ್ಟು ಸಲ ಜಗಳಾಡಿ ಆದ್ರೂ ನಾ ಏನ್ರ ತಿಳ್ಕೊಂಡೇನೆ?
ಮಾವರ, ನೀವ್ ತಿಳ್ಕೊಂಡಿರ್ಬೇಕು, ನಿಮ್ಮಷ್ಟ್ ದೊಡ್ಡ ಮನ್ಸು ನನಗಿಲ್ಲ. ನಾ ಯಾವತ್ತಿದ್ರು ನಾ ಇಷ್ಟ ಪಟ್ಟಂಗ ಬದುಕ್ಬೇಕು, ಅದ ನನ್ನ ಆಸೆ.
ತಂಗಿ, ಹಂಗ ಆಟ ಮಾಡಕ್ ಹೋಗ್ಬೇಡ ನೀನ್. ಅವ್ರ ಕರ್ಯಾಕ್ ಬರ್ಬೇಕಾರ ಎಷ್ಟ್ ಕಷ್ಟ ಪಟ್ಟಿನ ಅನ್ನೋದು ನನಗ್ ಗೊತ್ತೈತಿ. ಇದನ್ನ ಮುಂದ್ವರ್ಸ್ಕೊಂಡ್ ಹೋದೆ ಅಂತಂದ್ರ ಚಲೋ ಅಲ್ಲ ಅದ. ನಮ್ಮ ಮನ್ತನದ ಗೌರವ ಏನ್ ಆಗ್ಬೇಕು? ಹಂಗ ಮಾಡ್ಬೇಡ, ಆಟ ಹಿಡಿಯಬೇಡ. ಅದೇನ್ ಮಾಡ್ತಿ ತಯಾರಾಗಿ ಹೋಗ.
ಅಣ್ಣ, ನಿಂಗೆ ಎಷ್ಟ್ ಸಾರಿ ಹೇಳಿ ಸಾಕಾಗ್ಬಿಟ್ಟದ್ ನೋಡ್ ನನಗ. ನನ್ ಹತ್ರ ಹೇಳಕ್ ಆಗಂಗಿಲ್ಲ ಅಣ್ಣ. ಇನ್ನೇನಿಲ್ಲ, ಅವ್ನ್ ನೌಕರಿ ಬರ್ಲಿ, ಅವಾಗ ಹೋಗ್ಕಿನ್ ತಗೋಣ.
ನೋಡ್ರಿ ಬಿಗ್ರಿ, ಅವ್ರ ನೌಕರಿ ಬರ್ಲಿ ನೌಕರಿ ಬರ್ಲಿ ಅನ್ನೋದು ಒಂದೇ ಹಠ ನಿಮ್ ತಂಗಿಗೆ. ನನಗ ಒಮ್ಮೆ ಅನಸ್ತೈತಿ, ನಮ್ ತಮ್ಮಗ್ ನೌಕರಿ ಬರ್ತೈತಿ ಅಂತ ನಾ ಯಾಕಾರ ನಿಮ್ ಮುಂದೆ ಹೇಳಿದ್ನೇನು? ಯಾಕಂತಂದ್ರ ಅವ ಕಲ್ತಿದ್ದು ನಿಮಗ್ ಗೊತ್ತೈತಿ, ಡಿಗ್ರಿ ಮುಗಿಸ್ಯಾನ, ರೈತಾಪಿ ಮಾಡ್ಬೇಡಪ್ಪ, ನಿನ್ ಹೆಂಡತಿ ಸಲುವಾಗ್ಯಾರ ಹೊಂದ್ಕೊಂಡು ಹೋಗ್ಬಿಡು, ಅಲ್ಲಿ ತನ ಬ್ಯಾರೆ ಯಾವ್ದಾರ ಕೆಲಸ ಮಾಡಂದ್ರ ಅವನು ಕೇಳವಲ್ಲ, ನನಗ್ ತ್ರಾಸ ಆಕೈತಿ ಅಂತ ಅಲ್ಲಿ ಕೈ ಜೋಡಿಸ್ತಾನ.
ಹೌದು.
ನಿಮ್ ತಂಗಿ ನೋಡಿದ್ರೆ ಅವ್ನು ನೌಕರಿ ಬರ್ಲಿ ಅಂತನ ಜೀವ ತಿಂತಾಳ. ಇವ್ರಿಬ್ಬರೊಳಗ ನಾ ಏನ್ ಮಾಡ್ಬೇಕು ಅನ್ನೋದು ನನಗ ತಿಳಿಯಾವದು ಬೀಗರ.
ತಿಳಿಯವಲ್ದಂದ್ರ ಅಲ್ಲಿ ಹೋಗ್ರಿ, ನಿಮ್ ತಮಗ್ ತಿಳಿಸಿ ಹೇಳೋಗ್ರಿ.
ಹಗಲೆಲ್ಲ ಹೇಳಕ್ ಆಗುದಿಲ್ಲ.
ಅಣ್ಣ, ನಾನು ಅಷ್ಟ ನಿಂಗ ಹಗ್ಲೆ ಮುಗ್ಲೆ ಹೇಳಂಗಿಲ್ಲ. ಆಗಲೇ ಬಾಯಿ ಮಾತಿಗೆ ಸಾಯ್ತೀನಿ ಅಂತ ಹೇಳಿನಿ, ಅದನ್ನ ಮಾತ್ ತೋರ್ಸ್ಬೇಕಾಗತ್ ನೋಡಿ.
ಈಗ ನೌಕರಿ ವ್ಯವಸ್ಥೆ ಮಾಡ್ತೇನೆ. ಇನ್ನೇನು ಮನೆ ಎಲ್ಲ ಮುಗಿಸಿನ್ರಿ, ಎಲ್ಲ ಕೊಡೋದು ಕೊಟ್ಟೀನಿ, ಆರ್ಡರ್ ಬರ್ಬೇಕಷ್ಟ.
ನನ್ ತಂಗಿ ಒಬ್ಬಾಕೆ ಅಂತಂದು ಮುದ್ ಮಾಡಿ ಸಾಕಿ ನಾನು ಸಾಕಷ್ಟು ಆಳ್ಗೋದ ಹೊಲದಾಗ ಒಂದ್ ದಿನಾನೂ ಹೊಲಕ್ಕ ಆಕಿನ ಕಳ್ಸಿಲ್ಲ, ಅದು ನಂದು ತಪ್ಪಾಗೈತಿ. ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ, ಇನ್ನ ತಿಳಿಸಿ ಹೇಳ್ತೀನಿ.
ನೀ ತಿಳ್ಸಾಕ್ ಬಂದಿ, ನನ್ ನಿರ್ಧಾರ ಕರೆಯಕತ್ ನೋಡ ಅಣ್ಣ.
ಬ್ಯಾಡವಾ, ಆ ನಿರ್ಧಾರ ಮಾಡ್ಬೇಡಿ ಬೀಗ್ರ, ಇದು ವಜ್ಜಾಕೈತಿ. ಎಲ್ಲ ಆಸೆ ಇಟ್ಕೊಂಡು ಬಂದೆ, ಕೆಲಸ ಆಗೋದಿಲ್ಲ. ಇನ್ನ ನಾ ಬರ್ತೇನ್ರಿಪ್ಪ, ಬರ್ತೇನ್ರಿ, ಬರ್ತೇನ್ರಪ್ಪ, ಬರ್ತೇನೆ.
ಬೀಗ್ರ ಬೀಗ್ರ ಬರ್ರಿ, ಕುತ್ಕೋ ಬರ್ರಿ. ಛೇ, ಏನ್ ಈ ಹುಡುಗಿ ಐತದ, ಮನಿಗ್ ಬಂದು ಬೀಗ್ರ ನೀರು ಕುಡಿಲಾರ್ದ ಹೋದ್ರ ಹಂಗ ಅವ್ರು. ಪ್ರಮೀಳಾ,
ಅಣ್ಣ, ಓ ಹೋದ್ರ ಅಣ್ಣ ನಮ್ಮ ಮಾವ?
ಅಂದ್ರೇನ್ವಾ ನಿಮ್ಮ ಮಾವ ಹೋಗಿದ್ ಬಾಳ ಖುಷಿ ಆತ ನಿನಗ?
ಹೌದಣ್ಣ, ಅವ್ರದೊಂದ್ ದೊಡ್ಡ ಕಾಟ ಆಗ್ಬಿಟ್ಟಿತ್ತು, ಅಂತೂ ಇಂತೂ ಹೋದ್ರಲ್ಲ, ನನಗೆ ಇವಾಗ ಫುಲ್ ಖುಷಿ.
ಖುಷಿ ಅಂತೀಯಲ್ವ ನಿನಗ ಬುದ್ಧಿ ಐತಿಲ್ಲ? ಏನ್ ತಿಳ್ಕೊತಾರ ಜನ ನನಗ, ಏನಾರ ಹೇಳ್ತಾರ ನನಗ ಅವ್ರು?
ಅಣ್ಣ
ಅವ್ರ ಮನಿ ಒಳಗ ಒಬ್ಬ ವಕೀಲ್ ಇದ್ದ ಅಣ್ಣನ ಮಾತು ಕೇಳಂಗಿಲ್ಲ ಅಂತಂದ ನನಗರ ಮರ್ಯಾದೆ ಕೊಡ್ತೀಯಿಲ್ಲ ನೀ?
ಅಣ್ಣ, ಇಷ್ಟೊತ್ತವರೆಗೂ ಅವ್ರು ಕುಯ್ದಾರ, ಇನ್ನು ನೀ ಕುಯ್ಬೇಡಣ, ಬಿಡಣ ಬಿಡು, ಸಾಕು. ಬರೀ ಹೇಳಿದ್ದಾನೆ ಎಷ್ಟ್ ಸರಿ ಹೇಳ್ತಿ?
ಸಾಕಂತ ಜೀವನ ಅಂತಲ್ವ ಅದ, ಇನ್ನ ಬೇಕಾಗಿದ್ದ ಜೀವನ ನಿನ್ ಬಾಳ ಐತಿನ. ಸಾಕಂತ ಇಷ್ಟಕ್ಕಂತ ಅಂದ್ರ ಹೆಂಗ ನೀನ?
ಅಣ್ಣ, ನೀ ಏನ್ ಹೇಳಿದ್ರು ಅಷ್ಟ, ನಾನಂತೂ ಬದ್ಲಾಗಂಗಿಲ್ಲ, ನೀ ಬೇಕಾದ ಮಾಡು.
ನೀ ಬದಲಾಗಲ್ಲ ಅಂತ ನಾನು ಬದಲಾಯಿಸ್ತೀನಿ ನಿನ್ನ.
ಅದ ನಿನ್ ಕೈಯಿಂದ, ನಮ್ಮ ಮಾವನ್ ಕೈಯಿಂದನ ಆಗಿಲ್ಲ, ಇನ್ ನಿನ್ ಕೈಯಿಂದ ಆಗಿರ್ತಾನ.
ನಿನ್ನ ಕೊಟ್ಟ ಮನೆಗ ಕೊಟ್ಟಿ ಹೇಳಿ ನೀ ಅಲ್ಲಿ ಬದಲಾಗಂಗಿಲ್ಲ, ನನ್ನ ಕೈ ಬೆಳ್ದಿ ಅಂತ ನಿನ್ನ ಬದಲಾಯಿಸ ತೋರಿಸ್ತೀನಿ ನಿನಗ. ನಿನಗ
ಅಂದ್ರ ಏನ, ನಾ ಇಲ್ಲಿ ಇರ್ಬಾರ್ದು ಅಂತ ಮಾತಾಡತ್ತೇನೇನ?
ಇರಬೇಡ ಅಂತ ಹೇಳತ್ತಿಲ್ಲ ನಿನಗ ನಾನು.
ನೋಡಣ, ಈಗ ಹೇಳಾಕತ್ತೀನಿ ನಿನಗ, ನಿನ್ ತಂಗಿ ಅಲ್ಲಿ ಹೋಗ್ಬೇಕಂದ್ರ ಹೋಗ, ನೌಕರಿ ಕೊಡ್ಸಂಗ್ ಹೊಕ್ಕಿನ್.
ನೌಕರಿ ಬರ್ತೈತಿ ಇಲ್ಲ ಅಂತಂದ್ರ ಅನ್ನೋರ ಅವ್ರ ಹೇಳಿದಿಲ್ಲ ಅವ್ರ ಅಣ್ಣಾರ.
ಅವ್ರನ್ನ ಈಗೂ ಹೇಳಣ, ಅವತ್ತು ಹೇಳಣ, ಅದ ಬಂದಿಲ್ಲ, ನಾವ್ ಮನೆಗ್ ಹೋಗಿಲ್ಲ, ಮುಂದಕ್ ಹೋಗುದು ಇಲ್ಲ.
ತಂಗಿ ಇಷ್ಟ ನೋಡಿಲೆ, ಇಷ್ಟ ಅಹಂಕಾರ ನಮ್ಗ ಒಳ್ಳೇದಲ್ಲ. ನಮ್ಮ ಮನೆತನ ಒಂದ್ ದೊಡ್ಡ ಮನೆತನ ಐತಿದ. ಜನಾರ್ ಏನ್ ತಿಳ್ಕೊಂಡಾರ, ಸಮಾಜರ ಏನ್ ತಿಳ್ಕೊಂಡಾರ, ಅಸಹ್ಯ ಆಕೈತಿ ನಮ್ಗಾರ ಅದ.
ಅಣ್ಣ ಬಿಡಣ, ಯಾಕ್ ನನ್ ತಲೆ ಇಷ್ಟು ತಿಂತಿ? ಇರ್ಲಿ, ಅವಂತ್ರು ತುಲಿಗ್ಯಾನ, ಇನ್ನೇನೋ ಹಂಗ್ ಮಾಡ್ಬೇಡ, ನಾ ಆರಾಮ್ ಇರ್ತೀನಿ. ಅಣ್ಣ, ಹೊಟ್ಟಿ ಬಾಳ ಹಸ್ತೈತಿ, ನಾವ್ ಇದ ಖುಷಿ ಒಳಗ್ ಊಟ ಮಾಡಿ ಬರ್ತೀನಿ.
ಬುದ್ಧಿಯಾರ ಐತಿಲ್ಲ ತಂಗಿ ನಿನ್ಗ.
ಅದಾಯ್ತವ, ಇಬ್ರು ಸ್ವಸ್ಥದ್ರು ಯಾಕೆ ಜಗಳ ಆಡ್ತಾರ ಅನ್ನೋದ ಗೊತ್ತಾಗೋದ್ ನೋಡ್ ನನಗ.
ಯಾರ ಮನಸ್ಸಿನಾಗ ಏನಿರುತ್ತೆ ಅನ್ನೋದು ಯಾರಿಗ್ ಗೊತ್ತ್ರಿ ಗೌಡ್ರ? ಆದ್ರ ಒಳಗೊಳಗ ಇಬ್ರು ಜಿದ್ದು ಬಾಳ್ ಮಾಡ್ತಾರ ನೋಡ್ರಿ. ಸಣ್ಣಕ್ಕೆದಾಳಲ್ರಿ, ನನ್ನ ಗಂಡ ನೌಕರಿ ಆಗೋ ತನಕ ನಾ ಅಲ್ಲಿ ಹೋಗೋದಿಲ್ಲ ಅಂತ ಅಕ್ಕಿ ಅನ್ಕೊಂತಾಳಂತ. ಈಕೆ ದೊಡ್ಡಾಕಿ ಆ ಸಣ್ಣಕಿ ಬರೋ ತನಕ ನಾ ಆ ಮನೆಗೆ ಹೋಗೋದಿಲ್ಲ ಅಂತ ಈಕಿ ಕುಂತಾಳಂತ ನೋಡ್ರಿ.
ಇದು ತುರ್ಸಿಗೆ ಬಿದ್ದಂಗ ಕಾಣತ್ತವ. ಇದಕ್ ಮುಂದೆ ನಿಮ್ದು ವಿಚಾರ ಏನ್ ಮಾಡಿದ್ದೀರಿ?
ಹಿರೇ ಮಗ ಅಂತೂ ಕರ್ಯಾಕ್ ಹೋಗ್ತೀನಂತ ಮನ್ಯಾಗಿಂದ ಹೋಗ್ಯಾನ್ರ. ಮತ್ ಹೋಗೋ ಮುಂದ ಅದನ್ನು ಒಂದ ಬಸ್ ಸ್ಟ್ಯಾಂಡ್ನಾಗ ಯಾವ ಊರ್ ಕಡೆ ಹೋಗೋ ಬಸ್ ಸಿಗುತ್ತ ಆ ಊರ್ ಕಡೆ ಹೋಗ್ ಬರ್ತೀನಿ ಅಂತಾನು ಹೇಳಿ ಹೋಗ್ಯಾನ. ಮತ್ ಏನೇನಾಗತ್ತ ದೇವ್ರಿಗೆ ಹತ್ತಿರ ಮಾತ್ರಿ.
ನನಗೂ ಹಂಗ ಹೇಳಿ ಹೋಗ್ಯಾನವ, ಹೋಗೋತ್ನಾಗ ದಾರ್ಯಾಗ ಸಿಕ್ಕಿದ್ದ, ಹೇಳೇ ಹೋದ ನನ್ಗೂ.
ಹಿಂಗ ನೋಡ್ರಿ ಗೌಡ್ರ, ಅವನ್ ಮನಸ್ಸಿನಾಗ ಏನ್ ಹೊಳಿತೈತಿ ಅದನ್ನ ಮಾಡಾವ. ದೇವ್ರು ಯಾವಾಗ ಅವನ್ ಜೀವನ ಒಳ್ಳೇದ್ ಮಾಡ್ತಾನಂತ ದೊಡ್ಡ ಚಿಂತೆ ಆಗೈತ್ ನೋಡ್ರಿ.
ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ತಾನವ, ದೇವ್ರು ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡಾಕ ಇರುದು.
ಹೌದ್ರಿ ಹೌದ್.
ಲಾ ಗೌಡ್ರು ಬಂದಾರಲ್ಲ, ನಮಸ್ಕಾರ ರೀ.
ನಮಸ್ಕಾರ ರಾಮಪ್ಪ, ಯಾವ ಬಂದಿ?
ಇದೀಗ ಬಂದಿನ್ರಿ ಗೌಡ್ರ. ಬಂದು ಮನಿಗ್ ಹೋದೇನ್ರಿ, ಚೀಲ ಇಟ್ಟು ಆಟ ಅಂಗಿ ಕಳದ್ ಅವನ್ ನೋಡ್ತೀನಿ, ತಮ್ಮ ಕರ್ಕೊಂಡ್ ಹೋಗ್ಯಾನ ಹೊಲಕ್ಕ. ಇನ್ನು ತಮ್ಮ ಅವನ್ ಹೊಲಕ್ ಕುಂದ್ರಿಸಿ ಎಲ್ಲಾರ ಕೆಲ್ಸಕ್ ಹೋಗವ, ಒಬ್ಬಕ್ಕೆ ಹಾಕಳ ಅವು ಅಂತೇಳಿ ತಾವೆಲ್ ಸಹಿತ ಬಿಟ್ಟು ಹಂಗ ಬಂದ್ಬಿಟ್ಟು ನೋಡ್ರಿ.
ಆ ಸಂತೋಷ ಆತ್ ನೋಡ್ರಿ. ಕರ್ಕೊಂಡ್ ಬಂದೇನು ಹುಡುಗಿನ?
ಅದು
ಯಾಕೆ ರಾಮಣ್ಣ ರಾಗ ಹೇಳಕತ್ತಿದಿ? ಹುಡುಗಿ ಬರ್ಲಿಲ್ಲೇನು?
ಯಾಕ ಯಾಕ ಮಂಕಾಗಿ ನಿಂತಿಲ್ಲ? ನೀ ಊರಿಗೆ ಕರ್ಯಾಕ ಹೋಗಿದ್ದ ಹೌದಲ್ಲ? ಯಾಕ ಕರ್ಕೊಂಡ್ ಬರ್ಲಿಲ್ಲ?
ಕರ್ಯಾಕಂತ ಹೋದ್ನೇವ, ಆದ್ರ ಆ ಹುಡುಗಿ ಇನ್ನ ತನ್ನ ಹಠ ಬಿಟ್ಟಿಲ್ವ. ಅವ್ರ ಅಣ್ಣೆಲ್ಲ ಬಹಳ ಮರ್ಯಾದೆ ಕೊಟ್ಟ. ಆದ್ರ ಏನ್ ಮಾಡುದು ಗೌಡ್ರ, ಹೋಗಿನಿ. ಆ ಹುಡುಗಿ ಮನಸ್ಸಿನ್ಯಾಗ ಒಟ್ಟ ನಮ್ ತಮಗ್ ನೌಕರಿ ಬಂದಿಂದನ ಬರಾಕಿ ಅಂತೇಳಿ ಹಠ ಹಿಡಿದ್ಲು.
ರಾಮಣ್ಣ, ಇದು ಹಿಂಗ ಆದ್ರ ಮುಂದೆ ಬಾಳೆ ಬಾಳ ವಜ್ಜೆ ಐತಿಪ್ಪ.
ನನಗೂ ಹಂಗ ಅನ್ಸಕತೈತ್ರಿ. ಆದ್ರ ಏನ್ ಮಾಡೋದು, ಇನ್ನ ಮೊದಲ ನಮ್ ತಮ್ಮಂದು ನೌಕರಿದ ಮಾಡ್ಬೇಕ್ರಿ. ಎಲ್ಲ ರೊಕ್ಕ ಕೊಟ್ಟು ಬಂದೇನ್ರಿ. ಆಟ ನೀವ್ ಆಟೋ ನಾ ಆಟೋ ಹೋಗಿ ಸ್ವಲ್ಪ ಅಲ್ಲಿ ಸಾಹೇಬ್ರಿಗೆ ಭೇಟಿಯಾಗಿ ಬರೋಣ್ರಿ. ಮತ್ತ ಅವ್ನ ನೌಕರಿ ಸಿಕ್ಕಿಂದ ಆಕಿ ಬರೋಳಕ ಮತ್ತೇನ್ ಮಾಡೋದೈತಿ.
ಹೋಗ್ಲಿ ಬಿಡಪ್ಪ, ಎಷ್ಟ ಆಗ್ಲಿಕ್ಕಿ ಹೊರಗಿನ ಆಕಿ ನಮ್ಮ ಹಂತಕ್ಕೆ ಯಾಕೆ ನಡೀತಾಳಪ್ಪ ಆಕಿ? ಹೋದ್ರೆ ತನ್ ತಿಳಿದಾಗ ಬರ್ಲಿ ಬಿಡು. ಆದ್ರ ನಿನ್ ಹೆಂಡ್ತಿ ನಮ್ ತಮ್ಮನ್ ಮಗಳು, ಆಕೇನಾರ ಕರ್ಕೊಂಡ್ ಬರ್ಬಾರ್ದ?
ಕರ್ಕೊಂಡ ಬರ್ಬೇಕಂತ ಮಾಡಿದ್ ನೀವು. ಆದ್ರ ಆ ಹುಡುಗಿ ಬಾಳ ಜಿದ್ದಿಗೆ ಬಿದ್ದೈತಿ. ಹಿಂಗಾಗಿ ಅವ್ರ ಅಣ್ಣ ಏನು ಬಾಳ ಮರ್ಯಾದೆ ಕೊಟ್ಟ. ಆದ್ರ ಆ ಹುಡುಗಿ ಹಂಗ ಮಾತಾಡೋದ್ರಿಂದ ನನಗೇನು ತಿಳಿಲಿಲ್ವ. ಹಿಂಗಾಗಿ ನಾ ಸುಮ್ಮನ ಬಂದ್ಬಿಟ್ಟೆ. ಗೌಡ್ರ, ಇನ್ನ ನಾ ನನ್ನ ಹೆಂಡತಿನ ಕರ್ಕೊಂಡು ಬನ್ನಿ ಅಂದ್ರ ನಮ್ ತಮ್ಮನ ಮನಸ್ಸು ಮರಗ್ತೈತಲ್ಲ. ಅದಕ್ಕರಿ ನಾ ನಿಮಗ್ ಹಂಗ ಅಂದಿದ್ದು. ಯಾವ ಬಸ್ ಸಿಗ್ತೈತಿ ಆ ಬಸ್ಸಿಗೆ ಹತ್ತಿನ ಅಂತ ಹೇಳಿದ್ನಲ್ಲ, ಇದ ಒಂದು ಮಾತಿಗೆ ಹಂಗ ಅಂದಿದ್ದು. ಯಾಕಂತಂದ್ರ ಇಂಥವೆಲ್ಲ ದೇವ್ರ ಮೇಲೆ ಭಾರ ಹಾಕ್ಬೇಕವ.
ಹೌದಪ್ಪ.
ಅದಕ್ಕ ಈಗ ನೋಡ್, ನಾನು ಯಾವ ಬಸ್ ಸಿಗ್ತೈತಿ ನಿನ್ ಮೇಲಪ್ಪ ದೇವ್ರ ಅಂದೆ. ನನ್ ಸೊಸಿ ಊರಿನ ಬಸ್ ಸಿಕ್ತು, ಅಲ್ಲಿ ಹೋದೆ. ಮತ್ತಾಕಿ ಹಠಾನ ಹಿಡ್ದಾಳ.
ಅಲ್ಲೇ ತಮ್ಮ, ಅವ್ರು ನೌಕರಿ ಕೊಡಿಸ್ತೀವಂತ ರೊಕ್ಕನ ಇಸ್ಕೊಂಡಿರ್ತಾರೆ ಇಲ್ಲ, ಮತ್ತ ಅವ್ರಿಗೆ ನೆನಪಿರಂಗಿಲ್ಲ. ಪಾಪ ಎಂಥವ್ರ ಅದಾರ, ಅವ್ರಿಗೆ ಸಹಾಯ ಮಾಡ್ಬೇಕು, ಆದಷ್ಟು ಅವ್ರ ನೌಕರಿ ಮೇಲೆ ಬರ್ಬೇಕು, ಅವ್ರ ಮನ್ಯಾಗ ಎಲ್ಲಾರು ನೆಮ್ಮದಿಯಿಂದ ಇರ್ಬೇಕಂತ ಅವ್ರಿಗೆ ಆಸೆ ಇರುದಿಲ್ಲ.
ಯವ್ವ, ಯಾವ್ದ ಆಫೀಸರ್ ಆಗ್ಲಿ ನಮ್ ಮನಿ ಚಿಂತೆ ಅವ್ರ್ಯಾಕ್ ಮಾಡ್ತಾರವ? ಅವ್ರ ತಮ್ ಕಾನೂನ್ ಹೆಂಗೈತಿ ಹಂಗ ಮಾಡೋರಲ್ರಿ.
ಹೌದು.
ಕೊಟ್ಟಿವಿ, ಆರ್ಡರ್ ಕೊಡ್ತೇನಂತ ಹೇಳ್ಯಾರ. ಇನ್ ಯಾಕೆ ತಡ ಆಗಾಕತ್ತೈತಿ ಅಂತೇಳಿ ಸ್ವಲ್ಪ ಗೌಡ್ರನ್ ಕರ್ಕೊಂಡು ಹೋಗಿ ಆ ಭೇಟಿಯಾಗಿ ಅದಾಟ್ ಮಾಡೋನೇವ. ಅಲ್ಲಿ ತನ ನೀ ಸ್ವಸ್ಥಾರು ಸ್ವಸ್ಥಾರ ಅನ್ನಕ್ ಹೋಗ್ಬೇಡೇನವ.
ಇಲ್ಲಪ್ಪ, ನಾ ಕಿರಿಕಿರಿ ಮಾಡಿದ್ರೆ ಪಾಪ ನಿನಗೂ ಮನ್ಸಿಗೆ ನೋವ. ನೀ ಹೆಂಗ್ ನೊಂದ್ಕೊಂಡ್ ಕುಂದ್ರ ನಿಮ್ ತಮ್ಮನ ಮಾರಿ ಚಂದ್ ಮಾಡ್ಕೊಂಡ್ ಕುಂದಿರ್ತಾನ. ಏನ್ ಮಾಡೋದು, ದೇವ್ರ ಹೆಂಗ್ ಮಾಡ್ತಾನ ಮಾಡ್ಲಪ್ಪ.
ಇನ್ನೇನ್ ಮಾಡೋದೈತವ, ದೇವ್ರ ಮೇಲೆ ಭಾರ ಹಾಕ್ಬೇಕು ನಾವು. ಯಾಕ್ರಿ ಗೌಡ್ರ?
ಹೌದೌದು.
ಯಾಕಂದ್ರ ನೋಡ್ರಿ, ಈ ನಮ್ಮ ಜೀವನದ್ದು ನಮ್ಮ ಮನಿ ಪರಿಸ್ಥಿತಿ ನಾವು ಹೊರಗ್ ಬಿಟ್ಟಿಲ್ಲ. ನಮ್ಗೇನಿದ್ರು ಅಪ್ಪರ್ ಕಾಲದಿಂದ ನೀವ ಹೇಳ್ಕೊತ ಬಂದವ್ರ, ನಿಮ್ ಒಬ್ಬರಿಗೆ ವಿಷಯ ಗೊತ್ತೈತ್ರಿ. ನಾವ್ ಒಟ್ಟ ಮಂದಿ ಹೊರಗ್ ಬಿಟ್ಟಿಲ್ರಿ ಇದನ್ನ.
ಆಯ್ತು ಬಿಡು ರಾಮಣ್ಣ, ಎತ್ತಾಗರ ನಿಮ್ ಬಾಳೆ ಸುದ್ದಾದ್ರ ಸಾಕಪ್ಪ. ಆವಾಗ ನನ್ ಗೆಳೆಯ ಆತ್ಮಕ್ಕೆ ಶಾಂತಿ ಸಿಗ್ತೈತೆ ಅಂತ ಹೇಳಿ ನನ್ ಗ್ಯಾರಂಟಿ ಐತ್ ನೋಡು.